ರಬ್ಬರ್ ದರ ಹೈಜಂಪ್, ಹನ್ನೆರಡು ವರ್ಷಗಳಲ್ಲಿ ಗರಿಷ್ಠ ಬೆಲೆ ಎಂದು ಹೇಳಲಾಗಿದೆ. ಕೇರಳ ರಾಜ್ಯದಲ್ಲಿ ರಬ್ಬರ್ ದರದಲ್ಲಿ ಮತ್ತೆ ಏರಿಕೆಯಾಗಿದೆ. ಹನ್ನೆರಡು ವರ್ಷಗಳಲ್ಲಿ ಮೊದಲ ಬಾರಿಗೆ ಗರಿಷ್ಠ ದರ ದಾಖಲಾಗಿದೆ. ಕೊಚ್ಚಿ ಕೊಟ್ಟಾಯಂ ಮಾರುಕಟ್ಟೆಯಲ್ಲಿ R S S R S S ನಾಲ್ಕಕ್ಕೆ ಕೆಜಿಗೆ ಇನ್ನೂರ ಆರು ರೂಪಾಯಿ ತಲುಪಿದೆ. ಇದು ಈ ಅವಧಿಯಲ್ಲಿ ಗರಿಷ್ಠ ದರ. ಮುಂದಿನ ದಿನಗಳಲ್ಲಿ ದರ ಮತ್ತಷ್ಟು ಏರಿಕೆಯಾಗುವ ಸಾಧ್ಯತೆ ಇದೆ. ರಬ್ಬರ್ ದರ ಏರಿಕೆ ಏರಿಕೆಯಾದರೂ ಕೇರಳ ಸಣ್ಣ ರೈತರಿಗೆ ಹೆಚ್ಚಿನ ಪ್ರಯೋಜನವಿಲ್ಲ. ಮಳೆಯಿಂದಾಗಿ ಉತ್ಪಾದನೆ ಕಡಿಮೆ ಇರುವ ಸಮಯದಲ್ಲಿ ಬೆಲೆ ಏರಿಕೆ ಕೃಷಿಕರನ್ನು ಕಂಗಾಲಾಗಿಸುತ್ತದೆ. ಉತ್ಪಾದನೆ ಇಲ್ಲದ ಸಮಯದಲ್ಲಿ ಬೆಲೆ ಏರಿಕೆಯಾಗುವುದು ಕಂಪನಿಗಳಿಗೆ ರಬ್ಬರ್ ಆಮದು ಮಾಡಿಕೊಳ್ಳಲು ಅವಕಾಶ ಕಲ್ಪಿಸಿದಂತಾಗಿದೆ ಎಂದು ಕೃಷಿಕರ ಸಂಘಟನೆಗಳು ಆರೋಪಿಸಿದ್ದಾರೆ. ದೇಶೀಯ ಮಾರುಕಟ್ಟೆಯಲ್ಲಿ ಇನ್ನೂರ ಆರು ರೂಪಾಯಿಯೊಂದಿಗೆ ರಬ್ಬರ್ ತನ್ನ ಗತವೈಭವವನ್ನು ತಲುಪಿದ್ದರೂ ಪ್ರಸ್ತುತ ರಬ್ಬರ್ ಶೀಟ್ಗಳಿಲ್ಲದ ಕಾರಣ ಇದರ ಪ್ರಯೋಜನ ಪಡೆಯಲು ಸಾಧ್ಯವಾಗುತ್ತಿಲ್ಲ. ಮಳೆಯಿಂದ ರಬ್ಬರ್ ಟ್ಯಾಪಿಂಗ್ ಸಾಧ್ಯವಾಗುತ್ತಿಲ್ಲ. ಈ ಮೊದಲೇ ಅಂದ ಮೇಲೆ ಮೇ ಮತ್ತು ಜೂನ್ ತಿಂಗಳಲ್ಲಿ ಶೀಟುಗಳನ್ನು ಮಾರಾಟ ಮಾಡಲಾಗುತ್ತಿದೆ. ದಾಸ್ತಾನು ಮಾಡದ ಕಾರಣ ಕೃಷಿಕರು ಕಂಗಾಲಾಗಿದ್ದಾರೆ. ಈಗಡ ಶೇಕಡಾ ಮೂವತ್ತರಷ್ಟು ಕೃಷಿಕರು ಮಾತ್ರ ಮಳೆಗಾಲದಲ್ಲಿ ಟ್ಯಾಪಿಂಗ್ ಮಾಡಲು ಪ್ಲಾಸ್ಟಿಕ್ ಹಾಕುವ ಪ್ರಕ್ರಿಯೆ ಪೂರ್ಣಗೊಳಿಸಿದ್ದಾರೆ. ಅನುಕೂಲದ ಹವಾಮಾನ ನಂತರ ಇದೇ ದರ ಉಳಿದರೆ ಮಾತ್ರ ಕೃಷಿಕರಿಗೆ ಇದರ ಪ್ರಯೋಜನ ಲಭಿಸುತ್ತದೆ. ಈ ನಡುವೆ ಟೈರ್ ಕಂಪನಿಗಳಿಗೆ ನೆರವಾಗಲು ಬೆಲೆ ಏರಿಕೆ ಮಾಡಲಾಗಿದೆ ಎಂದು ಆರೋಪ ಕೇಳಿಬಂದಿದೆ. ಹಡಗು ಮತ್ತು ಕಂಟೈನರ್ ಕೊರತೆಯಿಂದ ರಬ್ಬರ್ ಆಮದು ಕೊರತೆ ಪ್ರಸ್ತುತ ದೇಶೀಯ ಮಾರುಕಟ್ಟೆಯಲ್ಲಿ ಬೆಲೆ ಏರಿಕೆಗೆ ಕಾರಣವಾಗಿದೆ ಎನ್ನಲಾಗಿದೆ. ಉಷ್ಣ ಮಾರುತ, ವೈರಸ್ ಸೋಂಕಿನ ಕಾಟದಿಂದ ಇಳುವರಿ ಕುಸಿತ, ಎಲ್ಲೆಡೆ ಟೊಮೆಟೊ ಏರಿಕೆ. ತರಕಾರಿ ಬೆಲೆ ಶೇಕಡಾ ಹತ್ತರಷ್ಟು ಏರಿಕೆ, ಕಾಳುಮೆಣಸು ದರದಲ್ಲಿ ಇಳಿಕೆ. ಪ್ರತಿಕೂಲ ಹವಾಮಾನ ಪರಿಸ್ಥಿತಿಯಲ್ಲಿ ತರಕಾರಿಗಳ ಇಳುವರಿ ಕಡಿಮೆಯಾಗಿದ್ದು, ಇದರಿಂದ ಪೂರೈಕೆಯಲ್ಲಿ ವ್ಯತ್ಯಯವಾಗಿರುವ ತರಕಾರಿಗಳ ಬೆಲೆ ವರ್ಷದಿಂದ ವರ್ಷಕ್ಕೆ ಶೇಕಡಾ ಅಷ್ಟರಷ್ಟು ದುಬಾರಿಯಾಗಿದೆ ಎಂದು ಎಂದು ಕ್ರಿಸಿಲ್ ಮಾರುಕಟ್ಟೆ ಇಂಟೆಲಿಜೆನ್ಸ್ ಅಂಡ್ ಅನಾಲಿಸಿಸ್ ವರದಿ ತಿಳಿಸಿದೆ. ಟೊಮೆಟೊ, ಈರುಳ್ಳಿ ಮತ್ತು ಆಲೂಗಡ್ಡೆ ಬೆಲೆ ಕ್ರಮವಾಗಿ ಶೇಕಡಾ ಮೂವತ್ತು, ನಲವತ್ತು ಮತ್ತು ಐವತ್ತರಷ್ಟು ಏರಿದೆ. ಮಾರ್ಚ್ ತಿಂಗಳ ಅಕಾಲದಲ್ಲಿ ಮಳೆಯಿಂದಾಗಿ ಆಲೂಗಡ್ಡೆ ಬೆಳೆ ಇಳುವರಿ ಕುಸಿತ ಉಂಟಾಯಿತು. ಟೊಮೆಟೊಗೆ ಬೇಸಿಗೆಯಲ್ಲಿ ವೈರಸ್ ಸೋಂಕಿನಿಂದ ನಿರೀಕ್ಷಿತ ಫಸಲು ಬರಲಿಲ್ಲ. ಕರ್ನಾಟಕ ಮತ್ತು ಆಂಧ್ರದಲ್ಲಿ ಟೊಮೆಟೊ ಹೆಚ್ಚು ಬೆಳೆಯಲಾಗುತ್ತದೆ. ಆದರೆ ಈ ವರ್ಷ ಮಾರುಕಟ್ಟೆಗೆ ಇಂಧನ ಪ್ರವೇಶ ಶೇಕಡಾ ಮೂವತ್ತರಷ್ಟು ಕಡಿಮೆಯಾಗಿದೆ ಎಂದು ಕ್ರಿಸಿಲ್ ತಿಳಿಸಿದೆ. ಇದರಿಂದ ಟೊಮೆಟೊ ಬೆಲೆಯಲ್ಲಿ ಶೇಕಡಾ ಇಪ್ಪತ್ತರಷ್ಟು ಹೆಚ್ಚಿದೆ. ಈರುಳ್ಳಿ ಧಾರಣೆಯಲ್ಲಿಯೂ ಶೇಕಡಾ ಒಂಬತ್ತರಷ್ಟು ಹೆಚ್ಚಿದೆ. ರಾಜಧಾನಿಯಲ್ಲಿ ಟೊಮೆಟೊ ಧಾರಣೆ ಏರಿಕೆ. ಉಷ್ಣ ಮಾರುತದ ಪರಿಣಾಮದಿಂದ ಟೊಮೆಟೊ ಫಸಲು ಕಡಿಮೆಯಾಗುತ್ತಿದೆ. ಬೇರೆ ಯಾವ ರಾಜ್ಯಗಳಿಂದ ಅಗತ್ಯ ಪ್ರಮಾಣದ ಟೊಮೆಟೊ ಪೂರೈಕೆ ಆಗುತ್ತಿಲ್ಲ. ಹೀಗಾಗಿ ದಿಲ್ಲಿಯಲ್ಲಿ ಟೊಮೆಟೊ ಬೆಲೆ ಕೆಜಿಗೆ ಎಪ್ಪತ್ತರಿಂದ ಎಂಬತ್ತು ಆಗಿದೆ. ಮದರ್ ಡೈರಿ ತನ್ನ ಚಿಲ್ಲರೆ ಮಳಿಗೆಗಳಲ್ಲಿ ಇದನ್ನು ಕೆಜಿಗೆ ಎಪ್ಪತ್ತೈದಕ್ಕೆ ಮಾರಾಟ ಮಾಡುತ್ತಿದೆ. ಆನ್ಲೈನ್ನಲ್ಲಿ ಖರೀದಿಸಿದರೆ ಬೆಲೆ ಕಡಿಮೆ ಎಂಬುದಕ್ಕೆ ಟೊಮೆಟೊ ಅಪವಾದವಾಗಿದೆ. ಏಕೆಂದರೆ ಅಲ್ಲಿ ಕೆಜಿಗೆ ಎಂಬತ್ತು ವಿಧಿಸಿದಂತಾಗಿದೆ.
ಬಾಳೆಹಣ್ಣಿನ ದರ ಸದ್ಯ ಏರಿಕೆಯಾಗಿದ್ದು, ಮಾರುಕಟ್ಟೆಯಲ್ಲಿ ಕೆಜಿಗೆ ಎಪ್ಪತ್ತು ರೂಪಾಯಿ, ಎಂಬತ್ತು ರೂಪಾಯಿವರೆಗೆ ಮಾರಾಟವಾಗುತ್ತಿದೆ. ಆಷಾಢ ಮಾಸದಲ್ಲಿಯೇ ಬಾಳೆಹಣ್ಣಿನ ದರ ಏರಿಕೆಯಾಗಿದ್ದು, ಇದು ಶ್ರಾವಣಕ್ಕೆ ಎಷ್ಟಾಗುತ್ತದೋ ಎಂದು ಗ್ರಾಹಕರು ಚಿಂತಿಸುವಂತಾಗಿದೆ. ರಾಜ್ಯದಲ್ಲಿ ಬೆಳೆಯುವ ಬಾಳೆಹಣ್ಣು ಹೊರ ರಾಜ್ಯಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಹೋಗುತ್ತಿರುವುದು ಕೂಡ ದರ ಏರಿಕೆಗೆ ಒಂದು ಕಾರಣವಾಗಿದೆ. ಬಾಳೆಹಣ್ಣು ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಯುತ್ತಿರುವುದು ತಮಿಳುನಾಡು, ಮಹಾರಾಷ್ಟ್ರ ಮತ್ತು ಆಂಧ್ರಪ್ರದೇಶದಲ್ಲಿ. ಪ್ರಸ್ತುತ ವರ್ಷ ಬಾಳೆಯ ಪ್ರಮಾಣ ಕಡಿಮೆಯಾಗಿದ್ದು, ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚು ಬಾಳೆಹಣ್ಣು ಹೊಂದಿರುವುದರಿಂದ ಏರಿಕೆ ಪ್ರಮುಖ ಕಾರಣವಾಗಿದೆ. ಈಗಲೇ ಕೆಜಿ ಎಪ್ಪತ್ತರಿಂದ ಎಂಬತ್ತು ಮಾರಾಟ ಆಗುವ ಬಾಳೆಹಣ್ಣು ಬರುವ ಶ್ರಾವಣಕ್ಕೆ ನೂರು ಗಡಿ ದಾಟಿದರೂ ಆಶ್ಚರ್ಯವಿಲ್ಲ ಎಂದು ಸ್ಥಳೀಯರು ಹೇಳಿದ್ದಾರೆ. ಅದೇ ರೀತಿ ಕಾಳುಮೆಣಸು ದರದಲ್ಲಿ ಇಳಿಕೆ. ರಬ್ಬರ್ ದರ ಏರಿಕೆ ಆದರೂ ಕಾಳುಮೆಣಸು ದರದಲ್ಲಿ ಯಾವುದೇ ಬದಲಾವಣೆಯಾಗಿಲ್ಲ. ಕೊಚ್ಚಿಯಲ್ಲಿ ಒಂದು ಕೆಜಿ ಕಾಳುಮೆಣಸು ಏಳ್ನೂರ ಐದು ರೂಪಾಯಿ ಇದ್ದರೆ, ಇಕ್ಕುಡಿಯಲ್ಲಿ ವ್ಯಾಪಾರಿಗಳು ಕಾಳುಮೆಣಸು ಏಳ್ನೂರ ಹದಿನೈದರಿಂದ ಏಳ್ನೂರ ಇಪ್ಪತ್ತರವರೆಗೆ ಖರೀದಿಸುತ್ತಾರೆ. ಭಾರತದಲ್ಲಿ ರಫ್ತು ದರ ಪ್ರತಿ ಟನ್ ಕಾಳುಮೆಣಸಿಗೆ ಒಂಬತ್ತು ಸಾವಿರ ತಲುಪಿದೆ. ದೇಶೀಯ ಬಳಕೆ ಗಣನೀಯವಾಗಿ ಹೆಚ್ಚಿರುವುದರಿಂದ ದೇಶೀಯ ಮಾರುಕಟ್ಟೆಯಲ್ಲಿ ಕಾಳುಮೆಣಸು ಉತ್ತಮ ಬೇಡಿಕೆ ಬಂದಿದೆ. ಆದರೆ ರಫ್ತು ಕಡಿಮೆಯಾಗಿದೆ. ಭಾರತದಲ್ಲಿ ಕಾಳುಮೆಣಸಿನ ದರ ಇತರ ಉತ್ಪಾದಕ ದೇಶಗಳಿಗಿಂತ ಹೆಚ್ಚಾಗಿದೆ. ಕೃಷಿಕರಿಂದ ಪೂರೈಕೆ ನಿಧಾನವಾದರೆ ಕಾಳುಮೆಣಸಿನ ದರ ಸಾರ್ವಜನಿಕ ಗರಿಷ್ಠ ಮಟ್ಟ ತಲುಪಬಹುದು. ತಮಿಳುನಾಡು ಮೂಲದ ವ್ಯಾಪಾರಿಗಳು ಇಕ್ಕುಡಿಯಿಂದ ಕಾಳುಮೆಣಸು ಎರವಲು ಅವಧಿಯನ್ನು ನಾಲ್ಕೈದು ವಾರಗಳಿಗೆ ವಿಸ್ತರಿಸಿದ್ದಾರೆ. ತಮಿಳುನಾಡಿನ ವಿತರಕರು ಇಡುಕಿಯಿಂದ ಹೆಚ್ಚಿನ ದರದಲ್ಲಿ ಕಾಳುಮೆಣಸನ್ನು ಖರೀದಿಸುತ್ತಿದ್ದಾರೆ.